ಹರಿ ಓಂ ನಮಸ್ತೆ. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ ಧರ್ಮಸ್ಥಳದಿಂದ ಪುನರ್ನಿರ್ಮಾಣಗೊಂಡ 290 ದೇವಸ್ಥಾನಗಳ ಒಂದು ಯಾತ್ರೆಯನ್ನು ಕೈಗೊಂಡಿದ್ದೀವಿ. ಈ ಯಾತ್ರೆ ಯಾಕಪ್ಪ ಅಂದರೆ ಧರ್ಮಸ್ಥಳ ಏನು ಮಾಡಿದೆ ಅನ್ನೋದನ್ನ ತೋರಿಸ್ತಾ ಹೋಗ್ತೀವಿ, ಏನೇನು ಅಭಿವೃದ್ಧಿ ಕೆಲಸಗಳು ಮಾಡಿದೆ ಅಂತ. ಈ ಯಾತ್ರೆಯಲ್ಲಿ ಇವಾಗ 38ನೇ ಕ್ಷೇತ್ರಕ್ಕೆ ನಾವು ಬಂದಿದ್ದೀವಿ. ಈ ಗ್ರಾಮದ ಹೆಸರು ಪೆಡ್ಡದಲ್ಲಿ ಅಂತ, ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆಯಲ್ಲಿದೆ. ಇಲ್ಲಿನ ಈಶ್ವರ ದೇವಸ್ಥಾನ ರೆನೋವೇಟ್ ಆಗಿದೆ ಧರ್ಮಸ್ಥಳದಿಂದ, ನೀವು ನೋಡ್ಬೋದು. ಅಂದರೆ ಈ ದೇವಸ್ಥಾನಕ್ಕೆ ಬಂದಾಗ ಇಲ್ಲಿನ ಪುರೋಹಿತರನ್ನ ಟ್ರೈ ಮಾಡಿದ್ವಿ, ಆದರೆ ಪಕ್ಕದ ಹಳ್ಳಿಯಲ್ಲಿ ಇರೋದ್ರಿಂದ ಆಗ್ಲಿಲ್ಲ. ಹಾಗಾಗಿ ಹೊರಗಡೆಯಿಂದನೇ ನಾವು ವಿಡಿಯೋನ ರೆಕಾರ್ಡ್ ಮಾಡ್ಕೊಳ್ತಾ ಇದ್ದೀವಿ. ಶಿಲಾಶಾಸನ ಕೂಡ ನಮಗೆ ಸಿಗ್ನಿಲ್ಲ, ಅದು ಒಳಗಡೆ ಇತ್ತೆ ಅಂತ ಅನ್ನಿಸ್ತು. ಸುತ್ತಮುತ್ತ ಪ್ರಕೃತಿನ ನೋಡ್ಬೋದು, ಸುತ್ತಮುತ್ತ ಬಾಳೆಯನ್ನ ಬೆಳೆದಿದ್ದಾರೆ, ತುಂಬಾ ಚೆನ್ನಾಗಿ ಅದ್ಭುತವಾಗಿದೆ. ಮತ್ತೆ ಇದು ಊರಿಂದ ಸ್ವಲ್ಪ ಆಚೆ ಇದೆ. ನೀವು ನೋಡ್ತಾ ಇದ್ದಾರೆ ಇದನ್ನ ದೇವಸ್ಥಾನದ ಹೊರಭಾಗ, ಹಾಗೆ ಇದು ದೇವಸ್ಥಾನದ ಮೇಲ್ಭಾಗದಲ್ಲಿರುವಂತಹ ವಿಮಾನ ಗೋಪುರವನ್ನು ನೀವು ನೋಡ್ತಾ ಇದ್ದೀರಾ. ತುಂಬಾ ಚೆನ್ನಾಗಿದೆ, ಪ್ರಕೃತಿಯ ಮಡಿನಲ್ಲಿ ತುಂಬಾ ಒಂದು ಪುರಾತನವಾದ ದೇವಸ್ಥಾನ. ಏನೊಂದು ದೇವಸ್ಥಾನವನ್ನ ಪ್ರದಕ್ಷಿಣೆ ಅಂತ ಬಂದ್ವಿ. ಇಲ್ಲಿ ಒಂದು ಹುಂಡಿನ ಇಟ್ಟಿದ್ದಾರೆ ನೋಡಿ, ದೇವ್ರ ಹುಂಡಿ. ಇದು ಗ್ಯಾಸ್ ಸಿಲಿಂಡರ್ದು, ಹಳೆ ಗ್ಯಾಸ್ ಸಿಲಿಂಡರ್ನ ಹುಂಡಿಯನ್ನಾಗಿ ಮಾಡಿದ್ದಾರೆ ಇಲ್ಲಿನ ಗ್ರಾಮಸ್ಥರು. ತುಂಬಾ ವಿಶೇಷವಾದ ಕಾನ್ಸೆಪ್ಟ್, ಅದ್ಭುತ ಅನ್ನಿಸ್ತು. ಹಾಗೆ ಈ ದೇವಸ್ಥಾನದ ಮುಂಬದಿನಲ್ಲಿ ಒಂದು ಕಲ್ಯಾಣಿ ಇದೆ, ಅದು ಕಲ್ಯಾಣಿನ ಒಂದು ನೋಡೋಣ ಬನ್ನಿ ಹೇಗಿದೆ ಅಂತ ಹೇಳ್ಬಿಟ್ಟು. ದೇವಸ್ಥಾನದ ಎಡಭಾಗದಲ್ಲಿ ಒಂದು ಚಿಕ್ಕ ಗುಡಿ ಇದೆ, ಅದರ ಮುಂದೆ ಶಿಥಿಲಗೊಂಡ ಶಿವಲಿಂಗಗಳನ್ನು ನೋಡ್ಬೋದು, ಒಂದು 4 ಶಿವಲಿಂಗಗಳನ್ನ ಕಾಣ್ಬೋದು. ಹಾಗೆ ಇದು ದೇವರ ಮೂಲ ವಿಗ್ರಹ ಅಂತ ಹೇಳಿದ್ರು ಇಲ್ಲಿನ ಒಬ್ಬರು ಗ್ರಾಮಸ್ಥರು. ಹಾಗೆ ಇಲ್ಲಿನ ವೀರೇಂದ್ರ ಹೆಗ್ಡೆ ಫೋಟೋ ಕೂಡ ಇಟ್ಟಿದ್ದಾರೆ, ವೀರೇಂದ್ರ ಹೆಗ್ಡೆ ಧರ್ಮಾಧಿಕಾರಿಗಳು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಂತ. ಪಕ್ಕದಲ್ಲಿ ಶ್ರೀ ಮಂಜುನಾಥನ ಫೋಟೋ ಕೂಡ ನೀವು ನೋಡ್ಬೋದು. ಈ ಎರಡು ಫೋಟೋನ, ಶ್ರೀ ಮಂಜುನಾಥ ಹಾಗೂ ವೀರೇಂದ್ರ ಹೆಗ್ಡೆ ಅವ್ರ ಫೋಟೋನ ಅಕ್ಕಪಕ್ಕ ಇಟ್ಟಿದ್ದಾರೆ, ಅದು ದೇವ್ರ ಜೊತೆಗೆ ಇಟ್ಟಿದ್ದಾರೆ. ಇದರಿಂದ ಏನಂತ ಹೇಳ್ತೀರಾ? ವೀರೇಂದ್ರ ಹೆಗ್ಗಡೆ ಅವರು ಒಬ್ರು ದೇವರಿಗೆ ಸಮಾನ ಅಂತ ಇಲ್ಲಿನ ಗ್ರಾಮಸ್ಥರು ಭಾವಿಸ್ತಾರೆ. ಗ್ರಾಮಸ್ಥರೇ ಅಲ್ಲ, ಕರ್ನಾಟಕ ಹಾಗೂ ಕರ್ನಾಟಕದಿಂದ ಹೊರಗಡೆ ಕೂಡ ಎಲ್ಲರೂ ವೀರೇಂದ್ರ ಹೆಗ್ಗಡೆ ನಡೆದವರು ದೇವರು, ದೇವರ ಸ್ವರೂಪ ಅಂತಾನೆ ನಾವನ್ನ ಭಾವಿಸ್ತಾರೆ. ಬನ್ನಿ, ಇಲ್ಲಿನ ಸ್ಥಳೀಯರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ನಮಸ್ತೆ, ನಿಮ್ಮ ಹೆಸರು?
ರಂಗಯ್ಯ ಅಂತ.
ಓಕೆ, ಈ ದೇವಸ್ಥಾನದ ಹಿಸ್ಟ್ರಿ ಏನಿದೆ ಅಂದ್ರೆ ಹಳೆ ಇತಿಹಾಸ?
ನನಗೆ ಗೊತ್ತಿಲ್ಲ ಕಣ್ರಿ, ಯಾವ ಕಾಲದಾಗ ಆಯ್ತಂತೆ, ಯಾ ನಮ್ಮ ಅಪ್ಪನ ಕಾಲದ ತಾತ ಮುತ್ತಾರ ಕಾಲದಾಗ ನಮ್ಗೆ
ಅಲ್ಲ, ಏನಾಗಿತ್ತು ಅಂತ
ಈ ಮಾಡಿದ್ದು ಕಟ್ಟಡ ಇರೋದು.
ಕಟ್ಟಡ ಆಗಿರೋದು?
ಹ್ಞೂ, ಅದು ಯಾವುದೋ ಕಾಲದಾಗೆ ಚೋಳರಂತ ಕಟ್ಟಿರೋದು ಈ ಕಲ್ಯಾಣಿ, ಈ ದೇವಸ್ಥಾನ.
ಹಾ ಹಾ
ನಮಗೂ ಗೊತ್ತಿಲ್ಲ ಕಣ್ರಿ, ನಮ್ಮ ಮುತ್ತಾತ ನಮ್ಮ ಅಪ್ತಿರು ನಮ್ಮ ಮುತ್ತಾತರು ಹೇಳೋದು ನಮಗೂ ಗೊತ್ತು.
ಹಾ ಆ ದೇವಸ್ಥಾನ ಇದು ಮುಂಚೆ ಜೀರ್ಣೋದ್ಧಾರಕ್ಕಿಂತ ಮುಂಚೆ ಬಿದ್ದೋಗಿತ್ತಾ, ಹೇಗಿತ್ತು?
ಎಲ್ಲ ಬಿದ್ದೋಯ್ತು ಕಣ್ರಿ ಛತ್ರ.
ಹಾ, ಪೂಜೆ ಮಾಡ್ತಾ ಇದ್ರ ಅವಾಗ?
ಹ್ಞೂ, ಇಲ್ಲ ಕಣ್ರಿ, ಏನೂ ಇಲ್ಲ ಕಣ್ರಿ.
ಪೂಜೆ ಮಾಡ್ತಾ ಇರ್ಲಿಲ್ಲ. ಹಾ
ಏನು ನೋಡಿ, ಇದೇ ಥರನೇ ಇತ್ತು ದೇವಸ್ಥಾನ, ಹಿಂಗೆ ಇತ್ತು, ಬಿದ್ದೋಯ್ತು.
ಹಾ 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 ಕಟ್ಸವ್ರೆ
ಅದನ್ನೇ ಕಲ್ಲು ಅದನ್ನೇ ಹಾಕಿ ಕಟ್ಸಿವ್ರಿ. ಸ್ವಾಮಿ ಅವರು ಧರ್ಮಸ್ಥಳದವರು.
ಧರ್ಮಸ್ಥಳ. ಆಗಿನ ಕಾಲದಲ್ಲಿ ರಾತ್ರಿ ಹೊತ್ತು ಕೆತ್ತನೆಯನ್ನ ಮಾಡ್ತಾ ಇದ್ರಂತೆ, ಬೆಳಕರಿದ್ರೆ ಅವ್ರ ಕೆಲಸನ ಸ್ಟಾಪ್ ಮಾಡ್ತಾ ಇದ್ರಂತೆ. ಹಾಗೆ ಒಂದು ಬೆಳಕರಿದಾಗ ಅಂದ್ರೆ ಬೆಳಗಾದಾಗ ಒಂದು ಅರ್ಧ ಬರ್ಧ ಕೆತ್ತಿರುವಂತ ಒಂದು ನಂದಿಯ ಒಂದು ವಿಗ್ರಹ ಇದು ನೀವು ನೋಡ್ತಾ ಇರೋದು. ಒಂದು ಭುಜನ ಮಾಡಿದ್ದಾರೆ, ಮುಖನ ಮಾಡಿದ್ದಾರೆ, ಬಟ್ ಆಕೃತಿನ ಕೊಟ್ಟಿದ್ದಾರೆ. ಈ ಕಣ್ಣು ಕಿವಿ ಇವುಗಳನ್ನ ಮಾಡೋದಕ್ಕೆ ಅವರಿಗೆ ಟೈಮ್ ಆಗಿಲ್ಲ ಅನ್ನೋದು ಇಲ್ಲಿನ ಗ್ರಾಮಸ್ಥರು ಹೇಳ್ತಾರೆ. ಹಾಗೆ ನಾವು ಹಿಂದೆ ನೋಡಿದಂಥ ಒಂದೆರಡು ಗ್ರಾಮದಲ್ಲೂ ಇದನ್ನೇ ಕೂಡ ಹೇಳಿದ್ರು.
ಇಲ್ಲಿನ ಗ್ರಾಮಸ್ಥರು ಹಾಗೂ ರೈತರು ನಮ್ಮ ಜೊತೆ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ನಮಸ್ತೆ ಅಣ್ಣ, ನಿಮ್ಮ ಹೆಸರು?
ಹೇಳಿ. ಶಿವಕುಮಾರ್ ಸ್ವಾಮಿ.
ಶಿವಕುಮಾರ್ ಅಂತ. ಇದೇ ಊರಿನಾರ ನೀವು?
ಇದೇ ಊರವರು.
ಓಕೆ, ಮುಂಚೆ ದೇವಸ್ಥಾನ ಹೇಗಿತ್ತು, ಹೀಗೆ ಹೇಗಿದೆ?
ನಾವು ಸುಮಾರು ಒಂದು ಚಿಕ್ಕ ಒಂದು 5ನೇ ಕ್ಲಾಸ್ ಹುಡುಗರು. ಆವಾಗ ನಾವಿಲ್ಲೆಲ್ಲ ಆಟ ಆಡೋಕೆ ಬರೀವು, ದನ ಎಮ್ಮೆ ಎಲ್ಲ ಮೇಯ್ಸೋಕ್ಕೆ. ಫುಲ್ಲು ಹಾಳು ಬಿದ್ದಿತ್ತು, ಗೋಪುರಗಳೆಲ್ಲ ಎಲ್ಲ ಇದಾಗೋಗ್ಬಿಟ್ಟಿದ್ದು, ಫುಲ್ಲೆಲ್ಲ ಕಳ್ಚ್ಕೊಂಡೆಲ್ಲ ಬಿದ್ದು. ಮತ್ತು ಒಳಗಡೆ ಒಳಗೆ ಹೋಗೋಕೆ ಒಂದು ಸ್ವಲ್ಪ ಭಯ ಆಗ್ತಿತ್ತು, ಆ ರೀತಿ ಒಳಗಡೆ ಎಲ್ಲ ಬೇಲಿ ಪಾಲಿ ಎಲ್ಲ ಬೆಳ್ಕೊಂಡಿದ್ದು. ಒಂದು ವಿಗ್ರಹ ಐತಿ, ಅದನ್ನು ಇಲ್ಲಿ ಇಟ್ಟಿದ್ದಾರೆ.
ಬನ್ನಿ ನೋಡೋಣ.
ಈ ವಿಗ್ರಹ ಇತ್ತು.
ಹಾ,
ನಾವೇನು ಮಾಡಿವು, ನಾವಿನ್ನು ಚಿಕ್ಕ ಹುಡುಗರಲ್ವಾ, ನಮಗೇನು ಗೊತ್ತಿಲ್ಲ. ಆ ಮುಖಬಾಡ ಹಿಂಭಾಗ ತಿರ್ಸ್ಕೊಂಬಿಟ್ಟು ನಾವು ಅಲ್ಲೇ ಅದನ್ನ ಹಿಂಗೆ ನಿಲ್ಲಿಸ್ಕೊಂಡು ಗೋಲಿ.
ಚಿಕ್ಕ ಇದು ಯಾವಾಗ ಮತ್ತೆ ಇದು ಸ್ಥಾಪನೆ ಆಯ್ತು? ಇದು ಈ ಕಟ್ಟಡ ಕಾಮಗಾರಿ ಅಥವಾ ಇದೆಲ್ಲ ದೇವರ ಪ್ರತಿಷ್ಠಾಪನೆ ಎಲ್ಲ?
ಅದು ಯಾರಿಗೋ ಒಂದೇನೋ ಕಾಣಿಸ್ಕೊಂತಂತೆ, ಅದನ್ನ ಇದು ಮಾಡಬೇಕು ಅಂತ ಒಂದು ಇದು ಬಂದಾಗ ಇವರು ಅದೇ ಧರ್ಮಸ್ಥಳದ ಇದರ ತಿಳಿಸ್ಬಿಟ್ಟು ಇದನ್ನ ಒಂದು ಸ್ವಲ್ಪ ಅವರು ಮತ್ತು ಇನ್ನೊಬ್ರು ನಮ್ಮೂರವ್ರು ಇದ್ದಾರೆ, ಅವರೆಲ್ಲ ಸೇರ್ಕೊಂಡು ಇದು ಮಾಡಿದರು.
ಹಾ, ಓಕೆ.
ನಾವು ಕಂಡಂಗೆ ಅವತ್ತ ಹಿಂದ್ಗಡೆ ಎಲ್ಲ ಫುಲ್ಲು ಬೇಲಿ ಬೆಳ್ಕೊಂಡಿತ್ತು. ಅಂದ್ರೆ ಒಂದು ನಾನು ನೋಡಿರೋದು ನಿಜ ಅಂದರೆ ಒಂದು ಸರ್ಪ ಇದೆ ಇವತ್ತು. ಅಂದರೆ ನೋಡೋ ಈಗಲೂ ಮೈಕೈ ಜುಮ್ಮನತ್ತೆ, ಇಷ್ಟು ದಪ್ಪ ಇದೆ ಕರೆಯೋದು, ಓಡಾಡುತ್ತೆ ಈಗಲೂ.
ಹಾ, ಈಗಲೂ ಇಲ್ಲಿ
ನಾನು ಅವಾಗ ನೋಡಿದ್ದು ಇನ್ನು ನೋಡಿಲ್ಲ. ನಾನು ಚಿಕ್ಕ ಹುಡುಗನಾಗ ನೋಡಿದ್ದು. ಅವಾಗೇನು ಎಲ್ಲ ಬಂದು ಇಲ್ಲಿ ಎಮ್ಮೆ ಬಿಟ್ಕೊಂಡು ಕೂತಿದ್ರು. ಅವತ್ತಿಂದ ನಾನು ಈ ಕಡೆಗೆ ಬರ್ತಿರ್ಲೇ ಇಲ್ಲ. ಏನು ಇವತ್ತೀಚಿನ ದಿನ ಎಲ್ಲ ದೇವಸ್ಥಾನ ಚೆನ್ನಾಗಿ ಮಾಡಿರು, ಇದು ಮಾಡಿರು. ಅಂದರೆ ಲಿಂಗು ಮಾತ್ರ ಕೆಲವೊಂದು ಇದ್ರೊಳಗೆ ಊದ್ಕೊಂಡಿದ್ವು ಅಂದೆ. ಇವೆಲ್ಲ ಅಲ್ಲಿ ಸಿಕ್ಕಿರವೆ ಪಾನ್ ಬಟ್ಲುಗಳು. ಅಲ್ಲಿ ದೇವಸ್ಥಾನ ಕಟ್ಟಡ ಮಾಡ್ಬೇಕಾದ್ರೆ ಕಟ್ಟಡದೊಳಗಡೆ ಸಿಕ್ಕಿರೋದೇ ಇದೆಲ್ಲ,
ಅಂದ್ರೆ ಏನ್ ಕಟ್ಟಡದೊಳಗಡೆ ಮುಳುಗೋಗಿರೋ ಕಟ್ಟಡನ ಕಾಮಗಾರಿ ಮಾಡ್ಬೇಕಾದ್ರೆ ಪೂರ್ತಿ ಬಿಚ್ಚಿದಾಗ ಇವೆಲ್ಲ ಅದ್ರೊಳಗಡೆ ಸಿಕ್ಕಿದೆ
ಮಾಡ್ಬೇಕಾದ್ರೆ ಸಿಕ್ಕಿರೋದು. ಆಮೇಲೆ ಯಾರೋ ತಂಗಿ ಸೊಸಿ ಇಡಬೇಕು ಅಂತ ಹಿಂದ್ಗಡೆ ಗುಂಡಿ ತೆಗಿಬೇಕಾದ್ರೆ ದೇವಸ್ಥಾನ ಪೂಜೆ ಪಾನ್ ಬಟ್ಲು ಲಿಂಗು ಎಲ್ಲ ಈಗ ಮಾಡಿಸಿರೋದು ಅದು. ಅಂದರೆ ಸುಮಾರು ಹೊರಗಡೆಯಿಂದ ಸುಮಾರು ಜನ ಬರ್ತಾರೆ.
ಹೊಸದಾಗಿ.
ನಮ್ಮ ಸುತ್ತಮುತ್ತಲ ಕಡಬ ಹೋಬಳಿಗೆ ಈಶ್ವರನ ದೇವಸ್ಥಾನ ಇದೆ ಇರೋದು. ಭಾಳ ಚೆನ್ನಾಗಿದೆ. ನಾವು ಆಮೇಲೆ ಏನಾರ ಕೇಳ್ಕೊಂಡಿದ್ದು ಆಗುತ್ತೆ, ಅವ್ನ ಹರಕೆ ಮಾಡ್ಕೊಂಡಿದ್ರು.
ದೇವಸ್ಥಾನದ ಒಂದು ಮುಂಭಾಗದಲ್ಲಿ ಒಂದು ಕಲ್ಯಾಣಿ ಇದೆ, ನೋಡ್ಬೋದು. ನೀರಿದೆ, ಹಾಗೆ ತುಂಬಾ ಸ್ವಲ್ಪ ಕ್ಲೀನಾಗಿ ಇಟ್ಕೊಂಡಿದ್ದಾರೆ ಗ್ರಾಮಸ್ಥರು. ಇದು ನಮ್ಮ ಹಿಂದಿನ ಕಾಲದ ರಾಜರುಗಳು, ಚೋಳರಾಗಿರ್ಬೋದು, ಬೇರೆ ಬೇರೆ ರಾಜರು ನೀರಿನ ಒಂದು ವ್ಯವಸ್ಥೆಗೋಸ್ಕರ ಕಲ್ಯಾಣಿಗಳನ್ನ ಕಟ್ತಾ ಇದ್ರು. ಈ ಕಲ್ಯಾಣಿಗಳಿದ್ರೆ ಸುತ್ತಮುತ್ತ ಮರಗಿಡಗಳು ಮತ್ತೆ ಪ್ರಕೃತಿ ತುಂಬಾ ವ್ಯವಸ್ಥಿತವಾಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.